ಇವತ್ತು ಇಡೀ ರಾಜ್ಯದಲ್ಲೇ ಬಿಜಾಪುರ ಜಿಲ್ಲೆಗೆ ತಿರುಗಿ ನೋಡುವಂಥ ಪ್ರಕರಣಗಳು ಬಿಜಾಪುರ ನಗರದಲ್ಲಿ, ಜಿಲ್ಲೆಯಲ್ಲಿ ನಡೀತಾ ಇದೆ. ಪೊಲೀಸ್ ಇಲಾಖೆ ಸರಿಯಾಗಿ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇಲ್ಲ ಅನ್ನುವಂಥ ಆರೋಪಗಳು ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ. ಇವತ್ತು ಬೆಟ್ಟಿಂಗ್ನಂಥ ದಂಧೆ ನಡೆಸುವಂಥವರು ಬಹಳ ಆರಾಮಾಗಿ ನಗರದಲ್ಲಿ ಓಡಾಡ್ತಾ ಇದ್ದಾರೆ. ಬೆಟ್ಟಿಂಗ್ ದಂಧೆಯಲ್ಲಿ ಹಲವಾರು ಉನ್ನತ ಮಟ್ಟದ ದೊಡ್ಡ ದೊಡ್ಡ ಫ್ಯಾಮಿಲಿಯ ಮನೆತನದ ಮಕ್ಕಳು ಇವತ್ತು ಸಂಪೂರ್ಣ ಹಾಳಾಗಿ ಹೋಗಿದ್ದಾರೆ. ಬೆಟ್ಟಿಂಗ್ ದಂಧೆ ನಡೆಸುವಂಥವರು ರಾಜಕೀಯ ಕೆಲವೊಂದು ಪಕ್ಷ ಧುರೀಣರಾಗಿದ್ದಾರೆ. ಹೀಗಾಗಿ ಅವರಿಗೆ ಅಧಿಕಾರಿಗಳು ಕ್ರಮ ತಗೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಹಿಂದೆನೂ ಕೂಡ ನಾನು ಎಂಟತ್ತು ಏಳೆಂಟು ವರ್ಷ ಹಿಂದೆ ಒಂದು ಸಲ ಪತ್ರಿಕಾ ಮಾಧ್ಯಮನ ಉದ್ದೇಶಿಸಿ ಮಾತನಾಡಿದೆ ಬೆಟ್ಟಿಂಗ್ ದಂಧೆ ಬಗ್ಗೆ. ಏನು I P ಎಲ್ಲು ಇವೆಲ್ಲ ನಡೀತಾವೆ, ಬಂದ ಕೂಡಲೇ ಈ ದಂಧೆ ಚುರುಕಾಗ್ತದೆ, ಅದಕ್ಕೆ ಅದು ಐಡೆಂಟಿಫೈ ಇಡಂಗಿಲ್ಲ, ಅವ್ರು ಯಾರು ಇವರೇ ಅಂತ ಹೇಳ್ಕೊಂಡು ಅವ್ರಿಗೂ ಪೊಲೀಸರು ಕೂಡ ಅದನ್ನು ಇದು ಮಾಡ್ತಾಯಿಲ್ಲ. ಆವಾಗ ನಾನು ಹೇಳಿದಾಗ ಸ್ವಲ್ಪ ಕಡಿವಾಣ ಹಾಕಿದರು. ಯಾಕೆ ಈ ಪ್ರಕರಣ ನನ್ನ ಗಮನಕ್ಕೆ ಬರ್ತಾವಂದ್ರೆ, ಇದು ಆದ ನಂತರ ಮನೆಗೆ ಗೊತ್ತಿರಂಗಿಲ್ಲ, ಸಾಲ ಮಾಡಿರ್ತಾರೆ, ಬಡ್ಡಿ ಹಿಂಗೆ ಯಾರ ಕಡೆನೋ ಫೈನಾನ್ಸು ಪ್ರೈವೇಟಾಗಿ ತೊಗೊಂಡಾಕ ವಾಪಸ್ ಕೊಡುವ ಮುಂದಾಗ ತಕರಾರು ಬಂದಾಗ ನಮ್ಮ ಹತ್ರ ಬರ್ತಿರ್ತಾರೆ, ಹಿಂಗೆ ನಮ್ಗೆ ಹುಡುಗ ಹಿಂಗೆ ಹಿಂಗೆ ಇಷ್ಟು ಲಕ್ಷ ಕೋಟಿ ಸಾಲ ಮಾಡಿದಾನ, ಅವ್ರ ಮನೆಗೆ ಬಂದು ಇಷ್ಟು ಕೊಡೋದು ಕೇಳ್ತಾರೆ, ನೀವು ಏನಾದ್ರು ಮಾಡಿ ಸೆಟೇಟ್ ಮಾಡಿರಿ ಅಂತ ಹೇಳ್ತಿರ್ತಾರೆ ನನ್ನ ಕಡೆ. ಅವಾಗ ನನ್ನ ಗಮನಕ್ಕೆ ಯಾಕೆ ಬಂತು, ಒಳ್ಳೆ ಹುಡುಗ, ಯಾವುದೋ ಒಂದು ಸಣ್ಣ ಹೆಬಿಟು ಇಲ್ಲಲ್ಲ ಇವನಿಗೆ, ಯಾವುದೋ ಸಣ್ಣ ಚಟ ಇಲ್ಲಾರ್ದವ ಇಷ್ಟು ಹೆಂಗೆ ಕೋಟಿಗಟ್ಟಲೆ ದುಡ್ಡು ಹಾಳಾಯಿತು ಅಂದ್ರೆ ಅವಾಗ ಗಮನಕ್ಕೆ ಬರಾಯ್ತಾ ಇದು ಆನ್ಲೈನ್ ಒಳಗೆ ಅವ್ರು ಆಟ ಆಡೋದು, ಬೆಟ್ಟಿಂಗ್ ಅನ್ನೋ ದಂಧೆ ನಡೆಸುವಂಥದ್ದು ಗೊತ್ತಾಗ್ತದೆ. ಇದು ಬಿಜಾಪುರ ಜಿಲ್ಲೆಯಲ್ಲಿ ನಗರದಲ್ಲಿ ಅವ್ಯಾಹತವಾಗಿ ನಡೀತದೆ, ಇದು ಕಂಟ್ರೋಲ್ ಆಗ್ತಾ ಇಲ್ಲ. ಇದನ್ನು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಮನ ಹರಿಸ್ಬೇಕು, ಇದನ್ನು ಕಂಟ್ರೋಲ್ ತರಬೇಕು. ಅವ್ರು ಯಾರಾದಾರ ಅವರು ಗುರುತಿಸಿ ದಂಧೆ ನಡೆಯುವಂಥವ್ರಿಗೆ ಗುಂಡಾ ಆ್ಯಕ್ಟು ಇಂಥದ್ರಲ್ಲಿ ಅವ್ರನ್ನ ಫಿಟ್ ಮಾಡಿ ಕ್ರಮ ತಗೋಬೇಕಂತ ನಾನು ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೀನಿ ಮೊದಲೇದಾಗಿ. ಎರಡನೇದು, ಬಿಜಾಪುರ ನಗರದಲ್ಲಿ ಕೂಡ ಭಾಳಷ್ಟು ಪ್ರಕರಣಗಳು, ಮರ್ಡರ್ಗಳು, ಶೂಟ್ ಮಾಡುವಂಥದ್ದು, ಹಗಲು ಹೊತ್ತಿನಲ್ಲೇ ಚಾಕು ಹಾಕಿ ಕೊಲೆ ಮಾಡುವಂಥದ್ದು ಸಾರ್ವಜನಿಕ ಎದುರುಗಡೆಯಲ್ಲಿ ಯಾವುದೇ ಭಯ ಇಲ್ಲದೇನೆ. ಯಾಕಂದರೆ ಇವತ್ತು ಅವರಿಗೆ ಯಾವುದೂ ಹೆದರಿಕಿಲ್ಲ, ಅಂಜಿಕಿಲ್ಲ, ಒಳಗೆ ಹೋದ್ರೆ ನಾಲ್ಕು ದಿನದ ಹೊರಗೆ ಬರ್ತೀನಿ ಅನ್ನೋಂಥ ಸೆಂಟೆನ್ಸ್ ಅವ್ರ ಬಾಯಿದ್ದ ಕೆಲವೊಬ್ಬರಲ್ಲಿ ಬರ್ತಾಯಿದೆ. ಇದು ಅಪರಾಧಗಳು ಹೆಚ್ಚಾಗಲಿಕ್ಕೆ ಕಾರಣ. ಇದು ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿ ಹೋಗಿದೆ. ಅದ್ರ ಜೊತೆ ಇತ್ತೀಚಲಾಗಿ ಇನ್ನೊಂದು ಪ್ರಕರಣ ಅಲ್ಲಲ್ಲಿ ಕೇಳ್ತಾ ಇದ್ದದ್ದು ಭೂ ಹಗರಣ ಬಗ್ಗೆ. ಭೂ ಹಗರಣ, ಭೂಗಳ್ಳರು ಜಿಲ್ಲೆಯಲ್ಲಿ ಭಾಳಷ್ಟು ಪ್ರಕರಣಗಳಾಗ್ಯಾವ.
ಕಳೆದ ಆರು ವರ್ಷಗಳ ಹಿಂದೆ ನಾನೇ ಒಂದು ಪ್ರೆಸ್ ಮೀಟ್ನಲ್ಲಿ ಒತ್ತಾಯ ಮಾಡಿದ್ದೆ ಸರ್ಕಾರಕ್ಕೆ. ಅವು ನಮ್ಮದೇ ಸರ್ಕಾರ ಇತ್ತು ಅವಾಗ. ನಮ್ಮದು ಕೇಂದ್ರ ರಾಜ್ಯದಲ್ಲಿ ಆರ್ ಅಶೋಕ್ ಅವರು ಕಂದಾಯ ಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಒಂದು ಪತ್ರ ಬರೋದು, ಇದನ್ನು ಎಸ್ I T O ಏನೋ ಇತ್ತಲ್ಲ, ಸಿ ಓ ಡಿ ಕ್ಯಾನ್ಸಲ್ ಮಾಡಿ ಎಸ್ ಐ ಟಿ ಮಾಡಿದ್ರು ಮಾಡಿದ್ರು ಅದಕ್ಕೆ ವಹಿಸಬೇಕು, ವಹಿಸಿ ತನಿಖೆ ಮಾಡಿರಿ ಅಂತ ಒಂದು ಪತ್ರ ಬರೆದಿದ್ದೆ ಅವಾಗ ಕಂದಾಯ ಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಏನು ಅಧಿಕಾರಿಗಳಿಗೆ, ಕಮಿಷನರ್ ಅವರು. ಆ ಸಂದರ್ಭ ಸ್ವಲ್ಪ ಚುರುಕಾಗಿ ಅದು ಏನೋ ಕಾನೂನು ಇದರಲ್ಲಿ ಚೆಕ್ ಮಾಡೋದ್ರಾಗ ಎಲ್ಲ ಸರಿ ಮಾಡಿಕೊಂಡ್ರು. ಮತ್ತು ಅದೇ ನಡೀತಾ ಇದೆ, ಪ್ರಕರಣ ಮೇಲೆ ಪ್ರಕರಣಗಳು. ಬಹುತೇಕ ಇವತ್ತು ಮಲ್ಕೊಂಡು ಎದ್ದು ನೋಡಿದ್ರಾಗೆ ನಮ್ಮ ಆಸ್ತಿ ಇರ್ತದಿಲ್ಲೋ ಅನ್ನುವಂಥ ಆತಂಕ ಸೃಷ್ಟಿ ಬಿಜಾಪುರ ಜಿಲ್ಲೆ ನಗರದಲ್ಲಿ ಆಗಿದೆ. ನನ್ನ ಕಡೆ ಹತ್ತಾರು ಪ್ರಕರಣಗಳು ಬಂದಿದ್ದು, ನಾನು ಭಾಳಷ್ಟು ಪ್ರಕರಣಗಳ ಬಗ್ಗೆ ಪೊಲೀಸರ ಗಮನಕ್ಕೆ ಬಂದು, ಕೆಲವೊಂದು ಪೊಲೀಸ್ ಗಮನಕ್ಕೆ ಬರದೇ ಇದ್ರೂ ಕೂಡ ನಾವು ಅದನ್ನು ಸೆಟ್ರೇಟ್ ಮಾಡಿ ಮುಗಿಸಿದ್ದು ಕೂಡ ನಾನು ಉದಾಹರಣೆ ನನ್ನ ಕಡೆ ಇದಾವೆ. ಒಬ್ಬ ಅಧಿಕಾರಿ ಹತ್ತು ವರ್ಷ ಉಪ ನೋಂದಣಾಧಿಕಾರಿಯಾಗಿ ಇದ್ದದ್ದು ಇದಕ್ಕೆ ಕಾರಣ ಅನ್ನುವಂಥ ಭಾಳಷ್ಟು ಜನರು ಮಾತಾಡ್ತಾರೆ ನಗರದಲ್ಲಿ. ಕಳೆದ ಎರಡು ಸಾವಿರ ಹದಿನಾರರಿಂದ ಇಲ್ಲಿವರೆಗೆ ಒಬ್ಬೇ ಅಧಿಕಾರಿ, ಉಪ ನೋಂದಣಾಧಿಕಾರಿ ಬಿಜಾಪುರದಲ್ಲಿ ಕಾರ್ಯನಿರ್ವಹಿಸಿದ್ದು, ಅವನ್ನ ರಾಜಕೀಯವಾಗಿ ಪ್ರೊಟೆಕ್ಷನ್ ಮಾಡ್ತಾ ಇದೆ ಅನ್ನುವಂಥದ್ದು ಆರೋಪಗಳು ಜನರಿಂದ ಕೇಳಿ ಬರ್ತಾ ಇದೆ. ಬರೀ ಕೇವಲ ನಾನೇನು ಎಲಿಗೇಷನ್ ಮಾಡಿದ್ದೆ, ಸರ್ಕಾರ ಪತ್ರ ಬರೆದು ಒತ್ತಾಯ ಮಾಡಿದೆ ಪತ್ರಿಕಾ ಮಾಧ್ಯಮದಲ್ಲಿ, ಅವಾಗ ಒಂದು ಆರು ತಿಂಗಳು ಅಷ್ಟೇ ಅವ್ನು ಬದಲಾವಣೆ ಮಾಡಿದ್ರು, ಅವ್ನು ನಾಲ್ಕು ಐದು ತಿಂಗಳು ಮತ್ತೆ ಅವನ ಮ್ಯಾಗ ಒಂದು ಎಲಿಗೇಷನ್ ಮಾಡಕ್ಕೆ ಹಚ್ಚಿ ರಿಟರ್ನ್ ಮತ್ತೆ ಅವನ್ನ ಹೊಳ್ಳಿ ಅದೇ ಅಧಿಕಾರಿನ ತಂದು ಕೂಡಿಸಿದ್ರು. ಇದು ರಾಜಕೀಯ ಕೈವಾಡ, ರಾಜಕೀಯ ತೀರ್ಮಾನ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಯಾವುದೇ ವರ್ಗಾವಣೆ ಕೂಡ ರಾಜಕೀಯ ತೀರ್ಮಾನಗಳಿವೆ. ನಮ್ಮ ಸರ್ಕಾರದಲ್ಲಿ ಅಥವಾ ಬೇರೆ ಸರ್ಕಾರಗಳು, ಯಾವುದೇ ಪಕ್ಷದ ಸರ್ಕಾರ ಇದ್ದರೂ ಕೂಡ ವರ್ಗಾವಣೆ ಇದು ರಾಜಕೀಯ ಕೈ ರಾಜಕೀಯವಾದಂಥ ಒಂದು ವ್ಯವಸ್ಥೆಯಲ್ಲಿ ಇದ್ರ ವರ್ಗಾವಣೆಗಳು ಯಾರು ಅಧಿಕಾರಿಗೆ ಬೇಕು ಅಲ್ಲಿ ರಾಜಕಾರಣಿಗಳು ಯಾರಿಗೆ ಹೇಳ್ತಾರೆ ಅವ್ರಿಗೆ ತರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಆಡಳಿತಾರೂಢ ಪಕ್ಷದವ್ರನ್ನೇ ಮಾತು ಕೇಳಿ ಇವತ್ತು ಅಧಿಕಾರಿ ವರ್ಗಾವಣೆ ನಡೆಯುವಂಥದ್ದು ಸಾಮಾನ್ಯವಾಗಿ ಭಾಳಷ್ಟು ವರ್ಷಗಳಿಂದ ನಡೆದು ಬಂದದ. ಇದು ನನಗೂ ಕೂಡ ಗೊತ್ತಿತ್ತು. ನಾನು ಶಾಸಕನಿದ್ದಾಗ ಒಂದು ಪ್ರಕರಣ ಕೂಡ ಎಂಥ ಕಂಡು ಬಂದಿಲ್ಲ. ಅದಕ್ಕಿಂತ ಮುಂಚೆನೂ ಕೂಡ ನನಗೆ ರಾಜಕೀಯ ಅನುಭವ ತೊಂಬತ್ನಾಲ್ಕರಿಂದ ಹೆಚ್ಚು ಅನುಭವ. ತೊಂಬತ್ನಾಲ್ಕರಿಂದ ಎರಡು ಸಾವಿರ ನಾಲ್ಕಕ್ಕೆ ನಾನು ಎಮ್ ಎಲ್ ಎ ಆದೆ, ಎರಡು ಸಾವಿರ ಎಂಟಕ್ಕೊಂದು ಸಲ ಆದೆ. ಅವಾಗ ಒಂದು ಪ್ರಕರಣಗಳು ಭೂ ಹಗರಣಗಳು ಯಾವು ನಡೀಲಿಲ್ಲ. ಇದು ಭಾಳ ದೊಡ್ಡ ಜಾಲದಿತ್ತು, ಒಬ್ಬರ ಕಡೆಯಿಂದ ಆಗಲಾರ ಕೆಲಸ ಅಲ್ಲ. ನಾನು ಸಬ್ ರಿಜಿಸ್ಟ್ರಿ ಮಾಡಿ ಅನ್ನೋ ತಿಳಕ್ಕೆ ಹೋಗಿಲ್ಲ. ಇದಕ್ಕೆ ಬಾಂಡ್ ರೈಟ್ರು ಶಾಮೀಲಾಗಿರ್ತಾರೆ. ತಹಸೀಲ್ದಾರ್ ಕಚೇರಿಯಲ್ಲಿ ಐಡೆಂಟಿಟಿ ಕಾರ್ಡ್ ಮಾಡಿಕೊಡೋರು, ಆಧಾರ್ ಕಾರ್ಡ್ ಮಾಡಿಕೊಡೋರು, ಅವ್ರ ಫೋಟೋಗಳು ತಕ್ಕಂತೆ ಅವ್ರನ್ನ ಮ್ಯಾಚ್ ಮಾಡಿ ಡೂಪ್ಲಿಕೇಟು ಅವ್ರಿಗೆ I D card ಎಲ್ಲ ತಯಾರು ಮಾಡಿಕೊಡೋಂಥ ಒಂದು ಜಾಲನೇ ಇಲ್ಲಿ ಐತಿ. ಅದರಲ್ಲಿ ಕೂಡ ರೆವಿನ್ಯೂ ಇಲಾಖೆಯವರು ಕೂಡ ಭಾಳಷ್ಟು ಮಂದಿ ಇದರ ಶಾಮೀಲಾಗ್ಯಾರ. ಇದು ನಾನು ಒತ್ತಾಯ ಮಾಡ್ತೀನಿ, ಇದನ್ನು ಸಿ ಒ ಡಿ ಕೊಡಬೇಕು. ಸಿ ಒ ಡಿ ಕೊಟ್ಟು ಇಲ್ಲಿವರೆಗೆ ಆದಂಥ ಪ್ರಕರಣಗಳನ್ನು ಸಂಪೂರ್ಣವಾಗಿ ಭೇದಿಸಿ ಯಾರ್ಯಾರು ಆರೋಪಿಗಳಾದ್ರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಮೂಲ ಮಾಲಕರಿಗೆ ಜಮೀನುಗಳು ಸಿಗಬೇಕು. ಅವ್ರಿಗೆ ಯಾರ್ಯಾರು ಕಳ್ಕೊಂಡಿದಾರ ಅವ್ರಿಗೆ ಮೂಲ ಮಾಲಕರಿಗೆ ಜಮೀನು ಸಿಗಬೇಕು. ಅವ್ರಿಗೆ ಹೆಂಗೆ ತುಡುಗಾದಕರ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಹೋಗಿ ಅರ್ಜಿ ಬರೆದಿರ್ತಾರೆ, ತುಡುಗರು ಸಿಕ್ಕ ಕೂಡಲೇ ಕರ್ಕರ್ ಬಂಗಾರ ಕೊಟ್ಟಿರ್ತಾರೆ. ಕೆಲವೊಂದು ಒಯ್ದು ಸರ ಬಜಾರ್ಕು ಎಲ್ಲೇ ತುಡುಗಲಿ ಮಾಡಿದ್ದು ಕೂಡ ಒಳ್ಳೆ ರಿಕ್ವೈರಿ ಮಾಡ್ಕೊಂಡು ಅವ್ರಿಗೆ ಒಪ್ಸಿದ್ದು ಪ್ರಕರಣಗಳನ್ನು ನಾವು ಪೊಲೀಸ್ ಇಲಾಖೆ.